ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ. ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಪತ್ರಕರ್ತರ ಸಂಘವು ಬರೇ ವಾರ್ತೆಗಳನ್ನು ತಲುಪಿಸುವುದು ಒಂದೇ ಅಲ್ಲ. ಸಂಘವು ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದು ಅನೇಕ ಜನಪರ ಕೆಲಸಗಳನ್ನು ಮಾಡುತ್ತಿದ್ದು ರಾಜ್ಯದ ಎಲ್ಲ ಪತ್ರಕರ್ತರ ಏಳಿಗೆಗಾಗಿ ಶ್ರಮಿಸುತ್ತಿದೆ. ಅದರಂತೆ ಇತ್ತೀಚೆಗೆ ನಡೆದ ಛತ್ತೀಸ್ಗಢ ಘಟನೆಯು ಅತ್ಯಂತ ಅವಮಾನೀಯ ಘೋರ ಘಟನೆಯಾಗಿದ್ದು, ಈ ಘಟನೆಯು ಪತ್ರಕರ್ತ ಮುಖೇಶ್ ಚಂದ್ರಶೇಖರ್ ಅವರ ಕೊಲೆಯ ಭೀಕರತೆ ಜಗತ್ತಿನ ಎದುರು ಪ್ರದರ್ಶನವಾಗಿದ್ದು, ಈ ಪತ್ರಕರ್ತನ ಹೃದಯವನ್ನು ಸೀಳಿ ಆತನ ಯಕೃತನ್ನು 4 ಭಾಗಗಳಾಗಿ ತುಂಡರಿಸಿ ಹತ್ಯೆ ಮಾಡಲಾಗಿದೆ. ಮೃತ ಪತ್ರಕರ್ತನ ಪರೀಕ್ಷೆ ಮಾಡಿದ ವೈದ್ಯರು ನಮ್ಮ ವೃತ್ತಿ ಜೀವನದಲ್ಲಿ ಇಂತಹ ದೃಶ್ಯವನ್ನು ಎಂದೂ ಕಂಡಿಲ್ಲ ಎಂದು ಹೇಳಿದ್ದಾರೆ. ಪತ್ರಕರ್ತನು ಕಳಪೆ ರಸ್ತೆ ಮಾಡಿರುವವರ ಬಗ್ಗೆ ಸುದ್ದಿ ಬಿತ್ತರಿಸಿದ್ದಕ್ಕೆ ಕೊಲೆ ಮಾಡಲಾಗಿದೆ. ಅನ್ಯಾಯವನ್ನು ಪ್ರಶ್ನಿಸುವ ಪತ್ರಕರ್ತರ ಮೇಲೆ ಈ ರೀತಿ ಘಟನೆಯಾದರೆ ಮುಂದೆ ಹೇಗೆ ಎಂಬ ಪ್ರಶ್ನೆ ಮೂಡಿದೆ. ಕೊಲೆ ಮಾಡಿದವರನ್ನು ಮರಣದಂಡನೆ ವಿಧಿಸಬೇಕು ಹಾಗೂ ಮೃತ ಪತ್ರಕರ್ತನ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಘೋಷಿಸಬೇಕು ಎಂದು ರಾಜ್ಯದ ಎಲ್ಲ ಪತ್ರಕರ್ತರ ಮನವಿ. ಹಾಗೂ ಇದೇ ರೀತಿಯಾಗಿ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ರಾಮಾಂಜನೇಯ ಎಂಬ ಹೆಸರಿನ ಪತ್ರಿಕಾ ಸಂಪಾದಕನ ಮೇಲೆ ಮಹಿಳೆಯರು ಚಪ್ಪಲಿಯಿಂದ ಹೊಡೆದಿರುವುದು ಮಹಿಳಾ ನಾಗರಿಕರ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಕಾನೂನನ್ನು ಕೈಗೆತ್ತಿಕೊಳ್ಳುವುದು ಅಕ್ಷಮ ಅಪರಾಧವಾಗಿದೆ. ಮಹಿಳಾ ಮೀಸಲಾತಿ ಹೊರಡಿಸುವುದರಲ್ಲಿ ಪತ್ರಕರ್ತನ ಪಾತ್ರ ಬಹಳ ಅಪಾರವಾಗಿದ್ದು, ಇಂಥವರ ಮೇಲೆ ಹಲ್ಲೆ ಮಾಡಿರುವುದು ಘನತೆಗೆ ಧಕ್ಕೆ ತಂದಿದೆ. ಪತ್ರಕರ್ತರನ್ನು ಸಂವಿಧಾನದ 4ನೇ ಅಂಗಕ್ಕೆ ಹೋಲಿಸುತ್ತಾರೆ. ಹಗಲು ರಾತ್ರಿ ಎನ್ನದೆ ಜೀವದ ಹಂಗು ತೊರೆದು ಸಾರ್ವಜನಿಕ ಜೀವನದ ಮೇಲೆ ನಡೆಯುವ ದೌರ್ಜನ್ಯದ ವಿರುದ್ಧ ಹೋರಾಟ ನಡೆಸುತ್ತಾರೆ. ಸಾರ್ವಜನಿಕ ಶ್ರೇಯಾಭಿವೃದ್ಧಿಗೆ ಶ್ರಮಿಸುವ ಪತ್ರಕರ್ತರನ್ನು ಅವಮಾನಿಸುವವರನ್ನು ಕೂಡಲೇ ಬಂಧಿಸಬೇಕು ಹಾಗೂ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಾಗೂ ರಾಜ್ಯದ ಎಲ್ಲ ಪತ್ರಕರ್ತರಿಗೆ ಸೂಕ್ತ ಭದ್ರತೆ ನೀಡಬೇಕು. ಪತ್ರಕರ್ತರಿಗೆ ಟೀಕಿಸುವವರಿಗೆ, ಅವಮಾನಿಸುವವರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಜಿಲ್ಲಾ ಮತ್ತು ಮೊಳಕಾಲ್ಮೂರು ತಾಲೂಕು ಶಾಖೆಯಿಂದ ಮನವಿ. ಈಗ ತಹಸೀಲ್ದಾರ್ ಸಾಹೇಬ್ರ ಮನವಿಯನ್ನು ಕೊಡ್ತಾ ಇದ್ದೀವಿ.
ಮಾಧ್ಯಮ ಮಹಾ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಇವರ ರಾಜ್ಯ ಘಟಕದ ಸಂಘ, ಇದೇ ರೀತಿ ತಾಲೂಕು ಘಟಕದ ಮಾಧ್ಯಮ ಒಕ್ಕೂಟದ ತಾಲೂಕು ಘಟಕದ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಯವರೇ ಮತ್ತು ಎಲ್ಲ ಸರ್ವ ಸದಸ್ಯರೇ, ಈ ದಿವಸ ಛತ್ತೀಸ್ಗಢದಲ್ಲಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆಯಾಗಿ ಅವನ ಯಕೃತ್ತನ್ನು 4 ಭಾಗಗಳಾಗಿ ವಿಂಗಡಿಸಿ ಅಮಾನವೀಯವಾಗಿ ಹಲ್ಲೆ ಮಾಡಿರುವುದು ನಿಮ್ಮ ಮನವಿಯ ಮೂಲಕ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಲ್ಲಿ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ತನ್ನ ಹಕ್ಕನ್ನು ಪ್ರತಿಪಾದಿಸುವ ಅಧಿಕಾರ ಇದೆ, ಪತ್ರಿಕೆಯಲ್ಲಿ ಬರೆಯುವ ಅಧಿಕಾರವೂ ಸಹ ಇದೆ.
ನಮ್ಮ ಜಯವುಲ್ಲಾ ಅವರು ಈ ಒಂದು ಮನವಿಯನ್ನು ಓದಿದಾಗ ಪತ್ರಕರ್ತರ ಬರೋ ಒಂದೇ ಕೆಲಸ ಅಲ್ಲ, ಸಮಾಜದಲ್ಲಿ ನಡೆಯುವ ಅನೇಕ ತಪ್ಪುಗಳನ್ನು ತಿದ್ದಿಕೊಳ್ಳೋಕ್ಕೆ ಇರುವುದೇ ಪತ್ರಕರ್ತರ ಒಂದು ನೈಜ ಉದ್ದೇಶ. ಅದರಂತೆ ರಸ್ತೆ ವಿಚಾರವಾಗಿ ಛತ್ತೀಸ್ಗಢದಲ್ಲಿ ನಡೆದಿರ್ತಕ್ಕಂಥ ಪತ್ರಕರ್ತನನ್ನು ರಸ್ತೆ ಬಗ್ಗೆ ಬರೆದಿರುವ ವಿಚಾರವಾಗಿ ಹತ್ಯೆ ಆಗಿರುವುದು ತುಂಬ ದುರದೃಷ್ಟಕರ. ಇದನ್ನು ಸರ್ಕಾರ ಕೂಡಲೇ ಕ್ರಮ ಜರುಗಿಸ್ತದೆ ಅಂತ ಹೇಳುತ್ತಾ, ಅದೇ ರೀತಿ ನಮ್ಮ ಪಕ್ಕದ ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ರಾಮಾಂಜನೇಯ ಅವರ ಮೇಲೆ ಸಹ ಹಲ್ಲೆ ನಡೆದಿರೋದು, ಕಾನೂನನ್ನು ಮಹಿಳೆಯರು ಕೈಗೆತ್ತಿಕೊಂಡಿರೋದು ಸಹ ಈ ಮನವಿ ಮೂಲಕ ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಕ್ರಮವನ್ನು ಜರುಗಿಸ್ತಾರೆ. ಇದನ್ನು ನಿಮಗೆ ಏನು ನ್ಯಾಯ ಸಿಗಲಿ, ಆ ಮೃತ ಕುಟುಂಬಕ್ಕೆ ಏನು ನೀವು ಪರಿಹಾರವನ್ನು ಕೇಳಿದಿರಿ, ಮುಂದೆ ಈ ಘಟನೆ ನಡೆಯದಂತೆ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಜರುಗಿಸ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಎಲ್ಲ ಪತ್ರಕರ್ತ ಪರವಾಗಿ ನೀವೇನು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ನಾನು ಈ ದಿವಸನೇ ಮಾನ್ಯ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಜಿಲ್ಲೆಯವರ ಮುಖಾಂತರ ಸರ್ಕಾರಕ್ಕೆ ವರದಿಯನ್ನು ಕೊಡ್ತೇವೆ. ಇದನ್ನು ಯಥಾವತ್ತಾಗಿ ನೀವೇನು ಬೇಡಿಕೆ ಕೊಟ್ಟಿದ್ದೀರಿ ಅವೆಲ್ಲ ಸರ್ಕಾರ ಈಡೇರಿಸಲಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನೇ ಟೈಪ್ ಆಗ್ತಾಯಿದೆ.